ಒಬ್ಬಾಕೆ ಶಿಕ್ಷಕಿ ಮನೆಯಲ್ಲಿ ಮಗುವನ್ನು ಬಿಟ್ಟು ಬಂದಿರ್ತಾಳೆ ಆ ಮಗುವಿಗೆ ಹುಷಾರಿಲ್ಲ ಅಂದ್ರೆ ವಾರಗಟ್ಲೆ ಮಗುವಿನ ಜೊತೆ ಇರಲಿಕ್ಕೆ ಅವ್ರಿಗೆ ಪುರಸೋದಿಲ್ಲ ನನ್ನ ಮಕ್ಳಿಗೆ ಪಾಠ ಆಗಬೇಕು ಅಂತ ಓಡಿ ಬಂದಿರ್ತಾರೆ ಮನೆ ಎಲ್ಲ ಕೆಲಸ ಪೂರೈಸಿ ಶಾಲೆಗೆ ಬರಬೇಕು ಗಂಟೆ ಆಯ್ತು ಬಸ್ ಬರ್ತದೆ ಅನ್ನೋ ಕಾರಣಕ್ಕೆ ಹೊಟ್ಟೆ ಪೂರ್ತಿ ತಿನ್ನದೆ ಓಡಿ ಬಂದ ಶಿಕ್ಷಕಿಯರು ಇರ್ತಾರೆ ಎಲ್ಲ ತನ್ನ ಹೆಣತಿಗ ಹುಷಾರಿಲ್ಲ ನಮ್ಮ ಅಪ್ಪನಿಗೆ ಹುಷಾರಿಲ್ಲ ಅಪ್ಪ ಆಸ್ಪತ್ರೆಯಲ್ಲಿ ಇದ್ದಾರೆ ಒಬ್ಬನೇ ಮಗ ಅಪ್ಪನ ನೋಡ್ಕೊಳ್ಬೇಕು ಅನ್ನೋ ಒಬ್ಬ ಮಗ ನಿಮಗೆ ಶಿಕ್ಷಕನಾಗಿದ್ರೆ ಅಪ್ಪನನ್ನ ಆಸ್ಪತ್ರೆಯಲ್ಲಿ ಮಲಗಿಸಿ ನಿಮಗೆ ಪಾಠ ಮಾಡ್ಲಿಕ್ಕೆ ಅವರು ಶಾಲೆಗೆ ಓಡಿ ಬಂದಿರ್ತಾರೆ ನೆನಪಿರ್ಲಿ ಈ ಎಲ್ಲ ಭಾವನೆಗಳಿಗೆ ನಾವು ಕೃತಜ್ಞರಾದಾಗ ಮಾತ್ರ ನಮ್ಮ ಬದುಕು ಪೂರ್ಣ ಆಗುತ್ತದೆ ಯಾಕಂದ್ರೆ ನಮ್ಮಲ್ಲೊಬ್ಬರು ಟೀಚರ್ ಮಕ್ಕಳು ಬಡವರಿದ್ದಾರೆ ಅನ್ನೋ ಕಾರಣಕ್ಕೆ ಅವರಿಗೆ ತಂದ ಬುತ್ತಿಯ ಅನ್ನವನ್ನು ಮಕ್ಕಳಿಗೆ ಕೊಟ್ಟು ಅವರು ನೀರು ಕುಡಿದು ಜೀವನ ಮಾಡಿದ್ದಾರೆ ಇಂತಹ ಸಾವಿರ ಸಾವಿರ ಉದಾಹರಣೆಗಳು ಸಣ್ಣ ಮುಂದೆ ಇದ್ದಾವೆ ಮಕ್ಕಳೇ ಆದ್ರಿಂದ ನೆನಪಿರ್ಲಿ ಈ ಎಲ್ಲ ಭಾವನೆಗಳಿಗೆ ನಾವು ಕೃತಜ್ಞರಾದಾಗ ಮಾತ್ರ ನಮ್ಮ ಬದುಕು ಪೂರ್ಣ ಆಗುತ್ತದೆ ಆಕೆ ಶಿಕ್ಷಕಿ ಮನೆಯಲ್ಲಿ ಮಗುವನ್ನು ಬಿಟ್ಟು ಬಂದಿರ್ತಾಳೆ ಆ ಮಗುವಿಗೆ ಹುಷಾರಿಲ್ಲ ಅಂದ್ರೆ ವಾರಗಟ್ಟಲೆ ಮಗುವಿನ ಜೊತೆ ಇರಲಿ ಕೌರಿ ಪೂರ್ಸೋತಿಲ್ಲ ನನ್ನ ಮಕ್ಳಿಗೆ ಪಾಠ ಆಗಬೇಕು ಅಂತ ಓಡಿ ಬಂದಿರ್ತಾರೆ ಮನೆ ಎಲ್ಲ ಕೆಲಸ ಪೂರೈಸಿ ಶಾಲೆಗೆ ಬರಬೇಕು ಗಂಟೆ ಆಯ್ತು ಬಸ್ ಬರ್ತದೆ ಅನ್ನೋ ಕಾರಣಕ್ಕೆ ಹೊಟ್ಟೆ ಪೂರ್ತಿ ತಿನ್ನದೆ ಓಡಿ ಬಂದ ಶಿಕ್ಷಕಿಯರು ಇರ್ತಾರೆ ಎಲ್ಲ ತನ್ನ ಹೆಣತಿಗೆ ಹುಷಾರಿಲ್ಲ ನಮ್ಮಅಪ್ಪನಿಗೆ ಹುಷಾರಿಲ್ಲ ಅಪ್ಪ ಆಸ್ಪತ್ರೆಯಲ್ಲಿ ಇದ್ದಾರೆ ಒಬ್ಬನೇ ಮಗ ಅಪ್ಪನ ನೋಡ್ಕೊಳ್ಬೇಕು ಅನ್ನೋ ಒಬ್ಬ ಮಗ ನಿಮಗೆ ಶಿಕ್ಷಕನಾಗಿದ್ರೆ ಅಪ್ಪನನ್ನ ಆಸ್ಪತ್ರೆಯಲ್ಲಿ ಮಲಗಿಸಿ ನಿಮಗೆ ಪಾಠ ಮಾಡಲಿಕ್ಕೆ ಅವರು ಶಾಲೆಗೆ ಓಡಿ ಬಂದಿರ್ತಾರೆ ನೆನಪಿರ್ಲಿ ಈ ಎಲ್ಲ ಭಾವನೆಗಳಿಗೆ ನಾವು ಕೃತಜ್ಞರಾದಾಗ ಮಾತ್ರ ನಮ್ಮ ಬದುಕು ಪೂರ್ಣ ಆಗುತ್ತದೆ ಯಾಕಂದ್ರೆ ನಮ್ಮಲ್ಲೊಬ್ಬರು ಟೀಚರ್ ಮಕ್ಕಳು ಬಡವರಿದ್ದಾರೆ ಅನ್ನೋ ಕಾರಣಕ್ಕೆ ಅವರಿಗೆ ತಂದ ಬುತ್ತಿಯ ಅನ್ನವನ್ನು ಮಕ್ಕಳಿಗೆ ಕೊಟ್ಟು ಅವರು ನೀರು ಕುಡಿದು ಜೀವನ ಮಾಡಿದ್ದಾರೆ ಇಂತಹ ಸಾವಿರ ಸಾವಿರ ಉದಾಹರಣೆಗಳು ಸಣ್ಣ ಮುಂದಿದ್ದ ಮಕ್ಕಳೇ ಆದ್ರಿಂದ ನೆನಪಿರ್ಲಿ ಈ ಎಲ್ಲ ಭಾವನೆಗಳಿಗೆ ನಾವು ಕೃತಜ್ಞರಾದಾಗ ಮಾತ್ರ ನಮ್ಮ ಬದುಕು ಪೂರ್ಣ ಆಗುತ್ತದೆ ಒಬ್ಬಾಕೆ ಶಿಕ್ಷಕಿ ಮನೆಯಲ್ಲಿ ಮಗುವನ್ನು ಬಿಟ್ಟು ಬಂದಿರ್ತಾಳೆ ಆ ಮಗುವಿಗೆ ಹುಷಾರಿಲ್ಲ ಅಂದ್ರೆ ವಾರಗಟ್ಲೆ ಮಗುವಿನ ಜೊತೆ ಇರ್ಲಿಕ್ಕೆ ಅವರಿ ಪೂರ್ಸೋತಿಲ್ಲ ನನ್ನ ಮಕ್ಕಳಿಗೆ ಪಾಠ ಆಗಬೇಕು ಅಂತ ಓಡಿ ಬಂದಿರ್ತಾರೆ ಮನೆ ಎಲ್ಲ ಕೆಲಸ ಪೂರೈಸಿ ಶಾಲೆಗೆ ಬರಬೇಕು ಗಂಟೆ ಆಯ್ತು ಬಸ್ ಬರ್ತದೆ ಅನ್ನೋ ಕಾರಣಕ್ಕೆ ಹೊಟ್ಟೆ ಪೂರ್ತಿ ತಿನ್ನದೆ ಓಡಿ ಬಂದ ಇರ್ತಾರೆ ಎಲ್ಲ ತನ್ನ ಹೆಣತಿ ಹುಷಾರಿಲ್ಲ ಅಪ್ಪನಿಗೆ ಹುಷಾರಿಲ್ಲ ಅಪ್ಪ ಆಸ್ಪತ್ರೆಯಲ್ಲಿದ್ದಾರೆ ಒಬ್ಬನೇ ಮಗ ಅಪ್ಪನ ನೋಡಿಕೊಳ್ಳುತ್ತೆ